ದ್ವಿತೀಯ PUC ಅರ್ಥಶಾಸ್ತ್ರ, 2nd PUC Economics 13ನೇ ತಾರೀಕು ಎಕ್ಸಾಮ್ ಇದೆ. ಟಾಪರ್ ಥರ ಯಾವ ರೀತಿ ಆನ್ಸರನ್ನು ಬರೆಯೋದು ಅನ್ನುವಂಥ ಒಂದು ಮೆಥಡನ್ನು, ಒಂದು ಸ್ಟ್ರಾಟಜಿಯನ್ನು ಈ ಒಂದು ವಿಡಿಯೋದಲ್ಲಿ ಕಲ್ತು ಬಿಡೋಣ. ಯಾವ ರೀತಿ ನೀಟಾಗಿ ಬರೀಬೇಕು, ಎಲ್ಲಿ ಅಂಕ ಕಟ್ ಮಾಡ್ತಾರೆ, ಹೇಗೆ ಬರೀಬೇಕು, ಎಲ್ಲ ಸ್ವಲ್ಪ ಒಂದು ಬೇಸಿಕ್ ನಾಲೆಜನ್ನು ನೀವು ತಗೊಂಡು ಹೋಗಿ ಅಲ್ಲಿ ಇವ್ಯಾಲ್ಯೂಯೇಟರ್ ಅವ್ರಿಗೆ ಇಂಪ್ರೆಸ್ ಮಾಡೋ ರೀತಿ ಬರೆದ್ರೆ 80ಕ್ಕೆ 80 ಅಂಕ ಸಿಗುವಂಥ ಚಾನ್ಸಸ್ ನಿಮ್ಗೆ ತುಂಬ ಹೆಚ್ಚಾಗುತ್ತೆ. ಸೊ ಅದನ್ನು ಈ ಒಂದು ವಿಡಿಯೋದಲ್ಲಿ ಕಲಿಸ್ಕೊಡ್ತಾ ಇದ್ದೇನೆ. ನಾನು Rahul Bidnal, ನೀವು ನೋಡ್ತಾ ಇದ್ದೀರಾ Rahul Bidnal ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ನಡೀರಾಗಿದ್ದರೆ ವಿಡಿಯೋನ ಶುರು ಮಾಡೋಣ. ಈಗ ನಾವು ಎಕನಾಮಿಕ್ಸಲ್ಲಿ ಒಂದು 2023ರಲ್ಲಿ ಒಬ್ಬ ವಿದ್ಯಾರ್ಥಿ 100ಕ್ಕೆ 100 ಅಂಕ ಪಡೆದುಕೊಂಡಿದ್ದಾರೆ. 100ಕ್ಕೆ 100 ಅಂಕ ಪಡೆದುಕೊಂಡಿದ್ದಾರೆ. ಅವರ ಒಂದು ಉತ್ತರ ಪತ್ರಿಕೆಯನ್ನು ನೋಡಿ ನಾವು ಅದೇ ರೀತಿ ಬರೆಯುವಂಥ ಒಂದು ಇದೊಂಥರ ಮಾಡೆಲ್ ಆನ್ಸರ್ ಶೀಟ್ ಇದಾಗಿ. ಅವರ ಹಾಲ್ ಟಿಕೆಟ್ ನಂಬರ್ ನಮಗೆ ಬೇಡ. ಇಲ್ಲಿ ಮಾರ್ಚ್ 23ರಲ್ಲಿ ಬರೆದಿದ್ದಾರೆ. ಯಾವ ರೀತಿ ಬರೆದಿದ್ದಾರೆ ಇವ್ರು ನೋಡಿ, ಒಂದು 100 ಅಂಕ ಅವ್ರಿಗೆ ಸಿಕ್ಕಿದೆ. ಈ ಇವ್ಯಾಲ್ಯೂಯೇಷನ್ ಮಾಡಿ ಒಂದು 100 ಅಂಕ ಅವ್ರು ಪಡೆದುಕೊಂಡಿದ್ದಾರೆ. ಓಕೆ, ಈಗ ಇವೆಲ್ಲ instruction, basic instruction, it doesn't matter to us. ಭಾಗ ಎ ಅಂತ ಬರಿಬೇಕು. ಯಾವುದೇ ಒಂದು ಪ್ರಶ್ನೆಯನ್ನು ಬರೆಯುವಾಗ ಏನು ಮಾಡ್ಬೇಕಂತಂದ್ರೆ ನೋಡಿ, ಯಾವುದೇ ಒಂದು ಪ್ರಶ್ನೆಯನ್ನು ಬರೆಯುವಾಗ ಭಾಗ ಯಾವ ಭಾಗದಿಂದ ಕ್ವಶನ್ ಅನ್ನು ಅಟೆಂಪ್ಟ್ ಮಾಡ್ತಾ ಇದ್ದೀವಿ ಅಂತ ಭಾಗ ಎ ಅಂತ ಇದ್ರೆ ಭಾಗ ಎ ಅಂತ ಬರೀರಿ. ಈ ಮೊದಲೆಲ್ಲ ಇದು 100 ಅಂಕದ ಪ್ರಶ್ನೆ ಪತ್ರಿಕೆ ಇರೋದ್ರಿಂದ ಇಲ್ಲಿ 10 MCQಗಳನ್ನ ಕೇಳ್ತಾ ಇದ್ರು. ಸೊ ಅದಿಲ್ಲ, ಈಗ 5 MCQ ಅನ್ನ ಕೇಳ್ತಾ ಇದ್ದಾರೆ. ಸೊ ಹೀಗಾಗಿ ನಾವು ಎ ಈ ಭಾಗ ಎ ಅಂತ ಬರೆದು ಮೊದಲ ಪ್ರಶ್ನೆ 1 ಅಂತ ಬರೆದು ಇಲ್ಲೆಲ್ಲ ನಾವು ಹೊಂದಿಸಿ ಇದು ಲಿಟ್ರಲಿ ಏನು ಕ್ವಶನ್ ನಂಬರ್ ಇರುತ್ತೆ ಅದನ್ನೆಲ್ಲ ಬರೆದು ವ್ಯಕ್ತಿನಿಷ್ಠ ಅಂತ ಇದೆ. ವ್ಯಕ್ತಿನಿಷ್ಠ ಆನ್ಸರ್ ಯಾವುದು? ಬಿ ಅಂತ ಇದೆ. ಅದೇ ರೀತಿ ಸಿ ಇ ಇದನ್ನೆಲ್ಲ ಬರೆದು ಸ್ವಲ್ಪ ಈ ರೀತಿ ಅಂಡರ್ಲೈನ್ ಮಾಡಿ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ, ನಿಮಗೆ ಉತ್ತಮ ಅಂಕ ಸಿಗುತ್ತೆ. ಮುಂದೆ ಹೋಗ್ತೀನಿ. ಈಗ ಒಂದು ಅಂಕದ ಪ್ರಶ್ನೆ ಅಷ್ಟು ಬರೀಬೇಕು. ಇಲ್ಲಿ ನೆಕ್ಸ್ಟ್ ಅದು ಈಗ ಬಿಟ್ಟ ಸ್ಥಳ ಹೊಂದಿಸಿ ಬರೀರಿ, ಅವಾಗೆಲ್ಲ ಇದು ಇತ್ತು. ಒಂದು ಅಂಕದ ಪ್ರಶ್ನೆ ಡೈರೆಕ್ಟ್ ಆಗಿ ಇಲ್ಲಿದೆ, ನೋಡ್ತಾ ಹೋಗಿ ಯಾವ ರೀತಿ ಬರೆದಿದ್ದಾರೆ. ಏನು ಒಂದು ಸಿಂಪಲ್ ಆಗಿ ಒಂದು ಅಂಕದ ಪ್ರಶ್ನೆಯನ್ನು ನೋಡೋದಾದ್ರೆ, ಭಾರತದಲ್ಲಿ ಕರೆನ್ಸಿಯನ್ನು ಅಥವಾ ನೋಟುಗಳನ್ನು ಚಲಾವಣೆಗೆ ತರುವ ಏಕಮಾತ್ರ ಸಂಸ್ಥೆ RBI. ಇದು ಸಾರಿ ಬಿಟ್ಟ ಸ್ಥಳವೇ, ಇದು ಬಿಟ್ಟ ಸ್ಥಳ ಇದೆ. ಅದೇ ರೀತಿ ಉಳಿತಾಯವು ಆದಾಯದಿಂದ ಅನುಭೋಗದ ಮೇಲೆ ವೆಚ್ಚ ಮಾಡದ ಭಾಗವಾಗಿದೆ. ಈ ರೀತಿ ಬಿಟ್ಟ ಸ್ಥಳ ಇದು, ಸಾರಿ ಬಿಟ್ಟ ಸ್ಥಳ ಒಂದು ಈ ರೀತಿ ಅಂಡರ್ಲೈನ್ ಅನ್ನು ಮಾಡಿದ್ದಾರೆ, ನೀವು ಅಂಡರ್ಲೈನ್ ಅನ್ನ ಮಾಡಿ. ನೆಕ್ಸ್ಟ್ ಅದೇ ರೀತಿ ಮುಂದೆ ಹೋಗ್ತೀನಿ. ಈಗ ಹೊಂದಿಸಿ ಬರೆಯಿರಿ. ಇಲ್ಲಿ ಎ ಭಾಗದಲ್ಲಿ ಇಲ್ಲಿ ರ್ಯಾಂಡಮ್ ಆಗಿ ಕೊಟ್ಟಿರ್ತಾರೆ ಅವರು. ಇಲ್ಲಿ ಇದನ್ನ ಕರೆಕ್ಟಾಗಿ ಹಿಂಗೆ ಹೊಂದಿಸಿ ಹೊಂದಿಸಿ ಎರಡೂ ಭಾಗವನ್ನ ಬರೀರಿ. ಇಷ್ಟೇ ಬರೆಯುವ ಅವಶ್ಯಕತೆ ಇಲ್ಲ, ಇದನ್ನು ಪೂರ್ತಿಯಾಗಿ ಎರಡೂ ಬರೆದು ಬಿಡಿ, ಏನಾಗಲ್ಲ. ನಿರ್ವಹಣಾ ಹೊಂದಾಣಿಕೆ, ಡರ್ಟಿ ಹೊಂದಾಣಿಕೆ, ವ್ಯಾಪಾರ ಬಾಕಿ, ಸರಕುಗಳ ವ್ಯಾಪಾರ, ಸಮತೋಲನ ಮಾರುಕಟ್ಟೆ ಅಂತಂದ್ರೆ ಇಲ್ಲಿ QD equal to QS. ಭಾಗ ಬಿ ನಲ್ಲಿ 2 ಅಂಕದ ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋಗ್ತಾ ಇವಿ. ಎಷ್ಟು ಅನುಭೋಗಿ ಆದಾಯ ಅಧಿಕವಾದಂತೆ ಕೆಲವು ಸರಕುಗಳಿಗೆ ಇರುವ ಬೇಡಿಕೆಯು ಕಡಿಮೆ ಆಗುತ್ತೆ. ಅವ್ರ ಭಾಷೆಯಲ್ಲೇ ಬರ್ತಿದ್ದಾರೆ.
ಒಂದು ವೇಳೆ ಅನುಭೋಗಿಯ ಆದಾಯ ಕಡಿಮೆಯಾದಂತೆ ಕೆಲವು ಸರಕುಗಳಿಗೆ ಇರುವ ಬೇಡಿಕೆಯೂ ಅಧಿಕವಾಗುತ್ತದೆ. ಇಂತಹ ಸರಕುಗಳನ್ನು ಕೆಳದರ್ಜೆ ಸರಕು ಅಂತ ಕರೀತಾರೆ. ನವಣೆ ಸಜ್ಜರಾಗಿ ಇಷ್ಟನ್ನು ಅವರೇ ಒಂದು ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸಿಂಪಲ್ ವಾಕ್ಯದಲ್ಲಿ ಬರ್ತಿದ್ದಾರೆ. ನೀವು ಈ ರೀತಿ ಬರಿಬಹುದು. ಎರಡು ಅಂಕದ ಪ್ರಶ್ನೆ ಎಲ್ಲ ನೀವು ಈ ರೀತಿ ನೋಡ್ತಾ ಹೋಗಿ, ಇದೇ ರೀತಿ ನೀವು ಕ್ವಶನ್ಗೆ ಆನ್ಸರನ್ನು ಮಾಡಿ. ಇಷ್ಟ ಆಯಿತು, ಎರಡು ಅಂಕದ ಪ್ರಶ್ನೆ ಆಯಿತು. ಎರಡು ಅಂಕದ ಪ್ರಶ್ನೆ ನೋಡಿ, ಉತ್ಪಾದನಾಂಗಗಳು ಮತ್ತು ಪ್ರತಿಫಲಗಳನ್ನು ಬರೆಯಿರಿ ಅಂತ. ಭೂಮಿಗೆ ಗೇಣಿ, ಶ್ರಮಕ್ಕೆ ಕೂಲಿ, ಬಂಡವಾಳಕ್ಕೆ ಬಡ್ಡಿ, ಸಂಘಟನೆಗೆ ಲಾಭ ಇದೆ ಬರೆದಿದ್ದಾರೆ. ಮುಗೀತು. ಒಂದು ಕ್ವಶನನ್ನು ನಿಮ್ಗೆ ಟೈಮ್ ಇದ್ರೆ ಒಂದು ಕ್ವಶನ್ ಎಕ್ಸ್ಟ್ರಾ ಬರೀರಿ. ಒಂದು ಕ್ವಶನ್ ಇಲ್ಲಿ ಎಕ್ಸ್ಟ್ರಾ ಬರ್ತಿದ್ದಾರೆ. ಓಕೆ, ಅದಾದ ನಂತರ ಡೈರೆಕ್ಟಾಗಿ ಅವರು ಕಾರ್ಯನಿಯೋಜಿತ ಪ್ರಶ್ನೆಗಳನ್ನೇ ಬರೆದಿದ್ದಾರೆ. ಕಾರ್ಯನಿಯೋಜಿತ ಪ್ರಶ್ನೆಗಳನ್ನು ಬರೆಯೋದ್ರಿಂದ ಟೈಮ್ ತುಂಬ ಜಾಸ್ತಿ ಸಿಗುತ್ತೆ. ಒಂದು ಅಂಕದ ಪ್ರಶ್ನೆ ಬರೆದ್ವಿ, ಒಂದು ಅಂಕದ ಪ್ರಶ್ನೆ ಬರೆದ್ವಿ, ಎರಡು ಅಂಕದ ಪ್ರಶ್ನೆ ಬರೆದ್ವಿ, ಡೈರೆಕ್ಟಾಗಿ 5 ಅಂಕದ ಪ್ರಶ್ನೆ ಬರೆದ್ಬಿಡೋಣ. ಈ ಒಂದು ಬರೆಯಲಿಕ್ಕೆ ಒಂದು 2-3 ನಿಮಿಷ ಸಾಕಾಗುತ್ತೆ. ಇಲ್ಲಿ ಬರೆದಿದ್ದಾರೆ, ಇಲ್ಲೊಂದು ಬರೆದಿದ್ದಾರೆ, 5ಕ್ಕೆ 5 ಅಂಕ ಸಿಕ್ತು, ಮುಗೀತು. ಈಗ ಭಾಗ ಡಿ 4 ಅಂಕದ ಪ್ರಶ್ನೆಯನ್ನು ಅವರು ಬರೀತಾ ಇದ್ದಾರೆ. 4 ಅಂಕದ ಪ್ರಶ್ನೆಯಲ್ಲಿ ಅವರಿಗೆ ಪೀಠಿಗೆ ಅನುಭೋಗಿ ವರ್ತನೆಯನ್ನು ಓಕೆ ಲಕ್ಷಣಗಳು. ಭಾಗ ಡಿ ಇದು 6 ಅಂಕದ ಪ್ರಶ್ನೆಯನ್ನು ಬರೆದಿದ್ದಾರೆ ಅವರು. 6 ಅಂಕದ ಪ್ರಶ್ನೆಯನ್ನು ಬರೀತಾರೆ. ಕೊನೆಯದಾಗಿ 4 ಅಂಕದ ಪ್ರಶ್ನೆಯನ್ನು ಬರೆದಿದ್ದಾರೆ. ನೀವೇನಾದರೂ ಒಂದಾಗಿ ಅಂತಂದ್ರೆ ಒಂದಾದ ಮೇಲೆ ಒಂದಂತೆ ಭಾಗ ಎ ಬಿ ಸಿ ಡಿ ಈ ರೀತಿ ಬರೆದ್ರು ಓಕೆ. ಇವ್ರ ಥರ ನೀವು ಭಾಗ ಡಿ ಅಂತ ಮೆನ್ಷನ್ ಮಾಡಿ ಬರೆದ್ರು ಓಕೆ. ಔದಾಸೀನ್ಯ ವಕ್ರರೇಖೆ ಲಕ್ಷಣಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪ್ರಶ್ನೆಗೆ ಉತ್ತರವನ್ನು ಬರೆದಿದ್ದಾರೆ, ಕೋಷ್ಟಕ ಹಾಕಿದ್ದಾರೆ, ಇಲ್ಲೊಂದು ಡಯಾಗ್ರಾಮ್ ತೆಗೆದಿದ್ದಾರೆ ನೋಡಿ. ಕೊನೆಯದಾಗಿ ಇಲ್ಲೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ಇದು ಲೆಕ್ಕ ಮಾಡೋ ಪ್ರಶ್ನೆ ಇದೆ. 6 ಅಂಕ ಇಲ್ಲ ಅವ್ರಿಗೆ ಸಿಕ್ಕಿದೆ. ಅದೇ ರೀತಿ ಮುಂದೆ 6ಕ್ಕೆ 6 ಅಂಕ ಸಿಕ್ಕಿದೆ. ಓಕೆ, ಸಮಗ್ರ. ಈಗ ಭಾಗ ಸಿ ಬಂತು ಇಲ್ಲಿ ಭಾಗ ಸಿ ಬಂತು. ಭಾಗ ಸಿ ನಲ್ಲಿ ಏನಿದೆ, 4 ಅಂಕದ ಪ್ರಶ್ನೆ ನಾವು ಇಲ್ಲಿ ಕಂಟಿನ್ಯೂ ಆಗುತ್ತೆ. ಇಲ್ಲಿ ನೋಡಿ, ನೋಡ್ತಾ ಹೋಗಿ, 4ಕ್ಕೆ 4 ಅಂಕ ಸಿಕ್ಕಿದೆ ಇವರಿಗೆ. ಇಲ್ಲಿ 3 ಕೊಟ್ಟಿದ್ರು ಅವ್ರಿಗೆ, 3 ಕೊಟ್ಟಿದ್ರು. ಸೊ ಹಿಂಗಾಗಿ ಇಲ್ಲಿ 4 ಮಾಡಿ ಒಂದು 100 ಅಂಕ ಅವ್ರಿಗೆ ಸಿಗುವ ಹಾಗೆ ಮಾಡಿದ್ದಾರೆ. ಸರ್ಕಾರದ ಮುಂಗಡ ಪತ್ರ ಓಕೆ, ಇಲ್ಲಿಗೆ ಇದು ಕ್ವಶನ್ ಪೇಪರ್ ಎಂಡ್ ಆಗುತ್ತೆ, ಆನ್ಸರ್ ಶೀಟ್ ಎಂಡ್ ಆಗುತ್ತೆ. ಒಂದು ಸಜೆಷನ್ ಏನಂತಂದರೆ, ಒಂದು ಫ್ರೆಶ್ ಪೇಜನ್ನು ತಗೊಳ್ಳಿ. ಒಂದು ಆನ್ಸರ್ ಬರಿತಾ ಇದ್ದೀರಿ ಅಂತಂದರೆ ಇಲ್ಲಿಂದ ಪೂರ್ತಿ ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ ಇಲ್ಲಿಗೆ ಬಂದು ಅದು ಕಂಟಿನ್ಯೂ, ಇದೊಂದು ಪೇಜ್ ಇದೆ, ಇಲ್ಲಿಗೆ ಏನಾದರೂ ಎಂಡ್ ಆದರೆ ಇಲ್ಲಿಂದ ಕ್ವಶನ್ ಸ್ಟಾರ್ಟ್ ಮಾಡಿಬಿಡಿ, ಮತ್ತು ನೆಕ್ಸ್ಟ್ ಪೇಜನ್ನು ತಗೊಂಡು ಇಲ್ಲಿಂದ ಕ್ವಶನ್ ಸ್ಟಾರ್ಟ್ ಮಾಡಿ. ಇದೊಂದು ಟ್ಯಾಕ್ಟಿಕ್ ಅವ್ರದ್ದು, ನೀವು ಜಸ್ಟ್ ಗಮನ ಕೊಟ್ಟು ಕೇಳಬೇಕು. ಇದೇ ರೀತಿ ಬರೀರಿ, ಎಲ್ಲೂ ಚಿತ್ಕಾಟನ್ನು ಮಾಡಬೇಡಿ. ಇದನ್ನು ಕಾಟ್ ಮಾಡಿ ಮತ್ತೆ ಇಲ್ಲೊಂದು ಬರೆಯೋದು ಈ ರೀತಿ. ಈ ಒಂದು MCQ ಪ್ರಶ್ನೆ ಇಲ್ಲಿ ಗೊತ್ತಾಗಲಿಲ್ಲ, ಅದನ್ನು ತೊಗೊಂಬಂದು ಕೊನೆ ಪೇಜಲ್ಲಿ ಬರೆಯೋದು, ಈ ರೀತಿ ಎಲ್ಲ ಮಾಡಬೇಡಿ. ತುಂಬ ಡೇಂಜರಸ್ ಥಿಂಗ್ ಅದು, ಮತ್ತು ಮಾರ್ಕ್ಸ್ ಕೊಡಲ್ಲ ಅವರು. ಇದನ್ನೆಲ್ಲ ಮಾಡಬೇಡಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಈ ಒಂದು PDF ಅನ್ನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡಿಕೊಂಡು ಓದಿ. Thank you.